3300 ಅಂತ ಹೇಳಿದ್ರು. ಕೆಲವು ಕಾರ್ಖಾನೆ ಮಾಲೀಕರು 3000 ರೂಪಾಯಿನೇ ಕೊಡೋದು, ನಾವು ಹೆಚ್ಚಿಗೆ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ರಾಜ್ಯದ ಹಲವಾರು ಕಡೆ ಈಗಲೂ ನಿರಂತರವಾಗಿ ಪ್ರತಿಭಟನೆಗಳು ನಡೀತಾ ಇದೆ. ರೈತರು ಅಲ್ಲಲ್ಲಿ ತೀವ್ರತರವಾದಂಥ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾರ್ಖಾನೆ ಮಾಲೀಕರಿಗೆ ಮನಸ್ಸು ಮಾತ್ರ ಕರಗ್ತಾ ಇಲ್ಲ. ಆದ್ರೆ ಇಲ್ಲೊಂದು ಸಕ್ಕರೆ ಕಾರ್ಖಾನೆ ಇದೆ. ಈ ಸಕ್ಕರೆ ಕಾರ್ಖಾನೆ ರೈತರಿಗೆ ಟನ್ ಕಬ್ಬಿಗೆ 3400 ರೂಪಾಯಿ ಕೊಡೋದಕ್ಕೆ ತೀರ್ಮಾನ ಮಾಡಿದೆ. ಇದು ನಿಜಕ್ಕೂ ಮಾದರಿ, ಇದು ರೈತ ಪರ ಕಾಳಜಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಮಾಲೀಕರು ಈ ಹೊಸ ದರವನ್ನು ಘೋಷಣೆ ಮಾಡಿದ್ದಾರೆ. ನಾವು ಪ್ರತಿ ಟನ್ ಕಬ್ಬಿಗೆ 3400 ರೂಪಾಯಿ ಕೊಡ್ತೀವಿ ಅಂತ ವೆಂಕಟೇಶ್ವರ ಕಾರ್ಖಾನೆ ಮಾಲೀಕರು ಹೇಳಿದ್ದಾರೆ. ಬೆಳಗಾವಿಯ ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ ಗ್ರಾಮದಲ್ಲಿದೆ ಈ ಕಾರ್ಖಾನೆ. ಕಬ್ಬು ಬೆಳೆಯುವ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ವೆಂಕಟೇಶ್ವರ ಕಾರ್ಖಾನೆ ಕಳೆದ ವಾರ 3350 ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಇವತ್ತು 3400 ರೂಪಾಯಿ ಘೋಷಣೆ ಮಾಡಿದೆ. ಇದು ಒಂದು ರೀತಿ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಇರಬಹುದು, ಆದರೆ ರೈತರಿಗೆ ಅನುಕೂಲ ಆಗುತ್ತಲ್ಲ, ಹಾಗಾಗಿ ಈ ಒಂದು ದರ ಘೋಷಣೆ ಏನಿದೆ ಅದನ್ನ ನಾವೆಲ್ಲರೂ ಕೂಡ welcome.